ಆಳಕ್ಕೆ ಎಲ್ಲ ಮೀನುಗಳು ನಿಧಾನವಾಗಿ ಬಂದು ತಾನಾಗೇ ಸೇರ್ಕೋಬೇಕು. ಅದಾದ್ಮೇಲೆ ಪಟ್ ಹಿಡಿದ್ರೆ ಈ ಅಂತರ ಚಟ್ಟು ಕಳ್ಸೋವರೆಗೂ ಬಿಟ್ಕೊಡೋ ಮಾತೇ ಇಲ್ಲ. ಆ ಅಭಿ ನಾನು ಎಲ್ಲೇ ಹೋದ್ರು ನನ್ನ ಹಿಂದೆ ಹಿಂದೆ ಬರ್ತಾನೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ನನ್ ಕಾಡ್ದಾರಿಲ್ ಹೋದ್ರು ಕೂಡ ನನ್ ಕಣ್ಣೀರಿನ ಜಾಡ್ ಹಿಡ್ಕೊಂಡು ನನ್ ಹಿಂದೆ ಬಂದೇ ಬರ್ತಾನೆ. ಅದೇ ಅಲ್ವಾ ಪ್ರೀತಿಗಿರೋ ಎಕ್ಸಾಂಪಲ್. ಅಭಿ, ನಿನಗೆ ನಾನೇ ಬಲ, ನಾನೇ ಬಲಹೀನ.
ಬಂತು ಗಾಡಿ.
ಎಲ್ರೂ ಸೇರ್ಕೊಂಡು ನನ್ನನ್ನ ಮನೆಯಿಂದ ಆಚೆ ಹಾಕಿದ್ರು. ತಲೆ ಬಗ್ಗಿಸ್ಕೊಂಡು ಬಾಯಿ ಮುಚ್ಕೊಂಡು ಬರೋದಕ್ಕೆ ನನಗೇನ್ ತಲೆ ಕೆಟ್ಟಿಲ್ಲ. ನಾನು ಒಂದ್ಸಲ ಗಾಳ ಹಾಕಿದ್ರೆ ಅದನ್ನ ಮುಟ್ಟಕ್ ಹೋಗಲ್ಲ. ಒಂದ್ ಸಲ
ಅಲ್ಲಿ.
ये वाइट भी नहीं है पूरा।
ಒಂದೊಂಥರ ಅಲ್ವೇ ಅಲ್ವಾ ಸರ್?